ಎಸ್ ಸಿ ಎಸ್ ಟಿ ಗುತ್ತಿಗೆದಾರರ ಸಂಘದ ಜಿಲ್ಲಾಧ್ಯಕ್ಷ ಹೊಸಪುರ ಕೆ. ಮಲ್ಲು ಹುಟ್ಟುಹಬ್ಬ ಆಚರಣೆ. ಸ್ನೇಹಿತರು, ಅಭಿಮಾನಿಗಳು, ಹಿತೈಷಿಗಳ ವತಿಯಿಂದ ಆಚರಣೆ. ಸಮಾಜಮುಖಿ ಕೆಲಸ ಮಾಡುವ ಮೂಲಕ ಹುಟ್ಟುಹಬ್ಬ ಆಚರಣೆ ಮಾಡಿದ ಸ್ನೇಹಿತರು, ಅಭಿಮಾನಿಗಳು. ವಿಚಾರವಾದಿ ಕೆಎನ್ ಪ್ರಭುಸ್ವಾಮಿ ಮಾತನಾಡಿ, ಎಲ್ಲ ವರ್ಗದ ಜನರ ಅಭಿಮಾನ ಗಳಿಸಿರುವ ಸರಳ ಸಜ್ಜನಿಕೆಯ ವ್ಯಕ್ತಿ ಮತ್ತೆ ಸಮಾಜ ಸೇವಕರು, ವಿರೋಧಿಗಳನ್ನ ಸ್ವಾಗತಿಸುವ ಸ್ವಭಾವದವರು. ಇವರ ಬಳಿ ಸಹಾಯ ಕೇಳ್ಕೊಂಡು ಬಂದ್ರೆ ಯಾರಿಗೂ ಇಲ್ಲ ಅಂದೇ ಸಹಾಯ ಮಾಡಿ, ಸಹಾಯ ಮಾಡಿರೋದನ್ನ ಯಾರಿಗೂ ತೋರ್ಪಡಿಸದೇ ಇರುವ ಗುಣವುಳ್ಳವರು ಮತ್ತು ಸ್ನೇಹಜೀವಿ ಅಂದರು. ಈ ಸಂದರ್ಭದಲ್ಲಿ ಉಪನ್ಯಾಸಕ ಮೂಗೂರು ಕುಮಾರಸ್ವಾಮಿ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯ ಕಾರ್ಯದರ್ಶಿ ಎಂವಿ ಶಿವಶಂಕರ್ ಮೂರ್ತಿ, ಕಲಿಯೂರು ಶಿವಣ್ಣ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬನ್ನಹಳ್ಳಿ ಹುಂಡಿ ಶಿವಕುಮಾರ್, ಗುತ್ತಿಗೆದಾರ ಮಂಜು, ಮಹೇಶ್, ನೀಲಸೋಗೆ ನಾಗೇಶ್, ಹತೀಕ್ ಸೇರಿದಂತೆ ಇತರರು ಹಾಜರಿದ್ದರು.
ಸರಿ ಕಡೆ ಮಲ್ಲಣ್ಣ. ಆಗಿರಿ ಆಗಿರಿ ಮಹೇಶ, ಬರೀ ಕಡೆ ಆಗಿರಿ ಆಗಿರಿ ಅಣ್ಣ, ಹಾಗೆ ಇಲ್ಲಿ ನೋಡಿ ಈ ಕಡೆ.
ಮರಣ ಐತೆ ನೋಡಿ.
ಸರಿ, ಈ ಕಡೆ ಈ ಕಡೆ ನೋಡಿ.
ವಿಡಿಯೋ ಆಯ್ತಲ್ಲ.
Vikat news at nine Kannada, Narasipura.